ಬೇಕಾದ್ರೆ ಅವ್ರ ಕುಟುಂಬಕ್ಕಾಗಿ ಆರ್ಥಿಕ ನೆರವು ಒಂದು ಏನು ಬಿಡ್ಲಾರ್ದಂಗೆ ಹೋಗ್ಬಿಟ್ರು ಅವರು. ಸಮಾಜ ಸೇವೆ ಮಾಡಿ ಸಮಾಜದಲ್ಲಿ ಹೆಸರು ಉಳಿಸ್ಕೊಂಡ್ರು ಮಾತ್ರ ಆರ್ಥಿಕ ನೆರವು ಏನಿಲ್ಲ. ಲಾಸ್ಟಿಗೆ ಅವ್ರು ಹೋಗ್ಬೇಕಾದ್ರೆ ಒಂದು ಮಗನಿಗೆ ನೌಕರಿ ಒಂದು ಬಿಟ್ಟು ಹೋಗ್ಯಾರ ಅವ್ರು. ಅದು ಬಿಟ್ಟ ಮೇಲೆ ಏನಿಲ್ಲ. ಅವ್ರು ಇರ್ತಕ್ಕಂಥ ಮನೆ ಕಟ್ಟಿಸಿದ್ರು, ಮನೆ ಮಾರಿದ್ರು, ಎಲ್ಲಿ ಬೇಕಲ್ಲಿ ಸಾಲ ಮಾಡಿದ್ರು, ಸಮಾಜಕ್ಕನೇ ಬೇರೆ ಏನು ಮಾಡಲಿಲ್ಲ ಅವರು. ಸಮಾಜ ಬಿಟ್ಟು ಬೇರೆ ಏನಿಲ್ಲ.
10ನೇ ವರ್ಷದ ಪುಣ್ಯಸ್ಮರಣೆ. ಸಾಹಿತಿ ದಿವಂಗತ ರಾಮಚಂದ್ರಪ್ಪ ಅವರ ಕೊಡುಗೆ ಸಾಹಿತ್ಯ ಕ್ಷೇತ್ರಕ್ಕೆ ಅಪಾರ. ಪಿ ಪರಮೇಶ್. ಮಾನ್ವಿಯ ಹಿರಿಯ ಸಾಹಿತಿಗಳು ಮತ್ತು ಮಾಜಿ ಕನ್ನಡ ಸಾಹಿತ್ಯ ಪರಿಷತ್ತು ಮಾನ್ವಿ ಮಾಜಿ ಅಧ್ಯಕ್ಷರು ದಿವಂಗತ ರಾಮಚಂದ್ರಪ್ಪ ಅವರ 10ನೇ ವರ್ಷದ ಪುಣ್ಯಸ್ಮರಣಾರ್ಥವಾಗಿ ಅಂಧ ಮಕ್ಕಳ ಶಾಲೆಗೆ ಮತ್ತು ನೆರಳು ವೃದ್ಧಾಶ್ರಮಕ್ಕೆ ಅಕ್ಕಿ ಪಾಕೆಟ್ ಮತ್ತು ಬೇಳೆ, ಹಣ್ಣು ಹಂಪಲುಗಳನ್ನು ಅವರ ಇಬ್ಬರು ಪುತ್ರರು ಮತ್ತು ಗೆಳೆಯರ ಬಳಗವು ರವಿವಾರ ವಿತರಿಸಿದರು. ರವಿವಾರ ನಗರದ ಎಪಿಎಂಸಿಲಿನ ಚನ್ನಬಸವ ಅಂಧ ಮಕ್ಕಳ ಶಾಲೆ ಹಾಗೂ ನೆರಳು ಅನಾಥಾಶ್ರಮದಲ್ಲಿ ಸ್ಮರಣಾರ್ಥ ಕಾರ್ಯಕ್ರಮದಲ್ಲಿ ಪತ್ರಕರ್ತರು ಹಾಗೂ ಕಸಾಪ ಸದಸ್ಯರು ಪಿ ಪರಮೇಶ್ ಅವರು ಮಾತನಾಡಿ, ದಿವಂಗತ ರಾಮಚಂದ್ರಪ್ಪನವರು ತಾಲೂಕಿನಲ್ಲಿ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡಿ ಸಾಹಿತ್ಯ ಕ್ಷೇತ್ರವನ್ನು ಕಟ್ಟಿ ಬೆಳೆಸಿದ್ದಾರೆ. ಅವರು ಅನೇಕ ತೆರೆಮರೆಯ ಸಾಹಿತಿಗಳನ್ನು ಗುರುತಿಸಿ ಮುಖ್ಯ ವಾಹಿನಿಗೆ ತಂದುಕೊಟ್ಟಿದ್ದಾರೆ. ಸಾಹಿತ್ಯ ಕ್ಷೇತ್ರಕ್ಕೆ ಅವರು ಕೊಟ್ಟ ಕೊಡುಗೆ ಅಪಾರ. ದೊಡ್ಡ ಅಭಿಮಾನಿ ಬಳಗವನ್ನೇ ಹೊಂದಿದ ರಾಮಚಂದ್ರಪ್ಪನವರು ಯುವಕರ ಚೈತನ್ಯ ಸಂಘ ಕಟ್ಟಿ ಯುವ ಪ್ರತಿಭೆಗಳನ್ನು ಗುರುತಿಸಿದವರು ಎಂದು ಪ್ರಶಂಸನೀಯ ಮಾತುಗಳನ್ನಾಡಿ ದಿವಂಗತ ರಾಮಚಂದ್ರಪ್ಪನವರಿಗೆ ಎಸ್ ಶರ್ಪುದ್ದೀನ್ ಪೋತ್ನಾಳ್ ಮತ್ತು ಮಾಜಿ ಕಸಾಪ ಅಧ್ಯಕ್ಷರು ಹಾಗೂ ನಿವೃತ್ತ ಶಿಕ್ಷಕರು ಮೂಕಪ್ಪ ಕಟ್ಟಿಮನಿಯವರು ಮತ್ತು ಬಸನಗೌಡ ಕರವೆ ಇನ್ನಿತರರು ಸ್ಮರಿಸಿದರು.
ಎಲ್ಲರಿಗೂ ನಮಗೆ ಗೊತ್ತಿದೆ. ಅವರು ಸುಮಾರು ಒಂದು 30 ವರ್ಷಗಳ ಕಾಲ ಈ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಚಟುವಟಿಕೆಗಳನ್ನು ತಮ್ಮದೇ ಆದಂಥ ಒಂದು ಅವರ ನಂಟನ್ನು ಹೊಂದಿರ್ತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ, ರಾಷ್ಟ್ರಕವಿ ಕುವೆಂಪು ಪ್ರತಿಷ್ಠಾನದ ಅಧ್ಯಕ್ಷರಾಗಿ, ಹಾಗೆಯೇ ಒಂದು ಯುವಕ ಸಂಘವನ್ನು ಕೂಡ ಅವರು ಸ್ಥಾಪನೆ ಮಾಡಿದರು. ಚೈತನ್ಯ ಯುವಕ ಸಂಘ ಎಂಬ ಇದರ ಮೂಲಕ ಈ ಮಾನವಿಗೆ ಏನಪ್ಪ ಅಂತಂದ್ರೆ ಈ ಪರಿಸರ ಏನೆಂಬುದು ಅವರು ಕಾಳಜಿ ಮಾಡಿರ್ತಕ್ಕಂಥದ್ದು, ಕನ್ನಡ ಸೇವೆ ಏನೆಂಬುದು ಅವರು ಮಾಡಿರ್ತಕ್ಕಂಥದ್ದು. ನಾವು ಇವತ್ತು ಅವ್ರನ್ನ ನೆನೆಸ್ಬೇಕು. ಯಾಕಂತಂದ್ರೆ ಅವರು ಅನೇಕ ಗಿಡ ಮರಗಳನ್ನು ಕೂಡ ನೆಟ್ಟಿದ್ರು. ಆಮೇಲೆ ಆರೋಗ್ಯದ ಕಡೆ ಎಲ್ಲರೂ ಅದರ ಬಗ್ಗೆ ತಿಳ್ಕೊಬೇಕಂತ ಯೋಗ ಒಂದು ಕಾರ್ಯಕ್ರಮವನ್ನು ಕೂಡ ಅವರು ನಡೆಸಿಕೊಟ್ಟಿರ್ತಕ್ಕಂಥದ್ದು. ಅವರು ನೆಟ್ಟಿರ್ತಕ್ಕಂಥ ಗಿಡಗಳು ಕೂಡ ಈಗ ಅಲ್ಲಲ್ಲಿ ಇದ್ದಾವೆ. ಹೀಗೆ ಏನಂತಂದ್ರೆ ಅವರು ಹಲವಾರು ಕಾರ್ಯಗಳನ್ನು ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಕೂಡ ಅವರು ಏನಂತಾರೆ, ಅವರು ಕುಟುಂಬಕ್ಕಿಂತ ಹೆಚ್ಚಾಗಿ ಈ ಒಂದು ಸ್ನೇಹಿತರ ಬಳಗ, ಈ ಒಂದು ಹಿತೈಷಿಗಳ ಬಳಗ, ಏನೋ ಅವರ ಒಂದು ಆತ್ಮೀಯರ ಬಳಗಕ್ಕೆ ಬಹಳ ಹೆಚ್ಚು ಒತ್ತು ಕೊಟ್ಟು ಅವರು ಕೆಲಸ ಮಾಡ್ತಕ್ಕಂಥದ್ದನ್ನು ನಾವು ಬಹಳ ನೋಡಿದ್ದೀವಿ.
ಹಗಲು ರಾತ್ರಿ ಅಂತಂದು ಹೇಳಿದ್ರು ಕೂಡ ತಪ್ಪಿಲ್ಲ. ಈ ಕನ್ನಡ ಸಾಹಿತ್ಯ, ಕನ್ನಡವೇ ನನ್ನ ಉಸಿರು, ಕನ್ನಡದ ಚಟುವಟಿಕೆಗಳೇ ನಮ್ಮ ಒಂದು ಅವಿಭಾಜ್ಯ ಅಂಗ ಅಂತಂದು ಅವರು ಮಾತಾಡಿ ಇರ್ತಕ್ಕಂಥ, ಜೀವಿಸಿ ನಮ್ಮ ಜೊತೆಗೆ ಹೋಗಿರ್ತಕ್ಕಂಥದ್ದು. ಅವ್ರು ಇನ್ನೂ ಬದುಕಿರಬೇಕಾಗಿತ್ತು. ಅವ್ರು ಇನ್ನೂ ಜೀವಂತವಾಗಿದ್ದಪ್ಪ ಅಂತಂದ್ರೆ ಈ ಕನ್ನಡ ಸಾಹಿತ್ಯ ಪರಿಷತ್ತು ಅಥವಾ ಕನ್ನಡದ ಚಟುವಟಿಕೆಗಳು ಅಥವಾ ಸಾಮಾಜಿಕ ಈ ಒಂದು ಕಾರ್ಯ ಚಟುವಟಿಕೆಗಳು ಕೂಡ ಬಹಳ ಜೀವಂತವಾಗಿ ಇನ್ನೂ ಇರ್ತಿದ್ವಿ ಅನ್ನೋದು ನಮ್ಮ ಅನಿಸಿಕೆ. ಹಾಗಾಗಿ ಅವ್ರು ಏನಪ್ಪ ಅಂತಂದ್ರೆ ಈ ಒಂದು ಅನಾರೋಗ್ಯದ ನಿಮಿತ್ತ ಏನಪ್ಪ ಅಂದ್ರೆ ಹೃದಯಾಘಾತವಾಗಿ ಅವ್ರು ಏನಪ್ಪ ಹಾರ್ಟ್ ಅಟ್ಯಾಕ್ ಆಯ್ತು, ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಯ್ತು. ಹಾಗಾಗಿ ಅವರು ತೋರಿಸ್ಕೊಂಡು ಇನ್ನ ನಾವೇನಂತಂದ್ರೆ ಆಗಿರೋ ಒಂದು 10 ವರ್ಷಗಳ ಹಿಂದೆ ಈ ವೈದ್ಯಕೀಯ ಒಂದು ಇದಕ್ಕೆ ಎಲ್ಲರೂ ಕೂಡ ಸ್ವಲ್ಪ ಸಪೋರ್ಟ್ ಮಾಡಿ ನಾವು ಮಾಡಿದ್ರು ಕೂಡ ಬಹಳ ಇನ್ನೂ ಅವ್ರು ಉಳಿತಿದ್ರೆ ಅಂತ ನಮಗೆ ಆಮೇಲೆ ಅನಿಸ್ತದೆ. ಯಾಕಂತಂದ್ರೆ ಅವರು ಕೊನೆ ಕೊನೆಗೆ ಏನೋ ಈ ಒಂದು ಅನಾರೋಗ್ಯ ಸಂದರ್ಭದಲ್ಲಿ ಈ ಸ್ವಲ್ಪ ಸ್ನೇಹಿತರು ಕೂಡ ಅವ್ರು ಸ್ವಲ್ಪ ಏನೋ ದೂರ ದೂರ ಆದ್ರೆ ಏನೋ ನಮ್ಮಂಗ ಅನಿಸ್ತದೆ. ಯಾಕಂತ ಗೊತ್ತಾಗಲಿಲ್ಲ. ಆದ್ರೂ ಪರವಾಗಿಲ್ಲ, ಇಂಥ ಒಂದು ಮಹಾನುಭಾವರು ಅಥವಾ ಅಂತ ವ್ಯಕ್ತಿಗಳು ಈ ನಮ್ಮ ಮಧ್ಯೆ ಇರಬೇಕು. ಅವರು ಈಗ ಅವ್ರು ಹೋದ್ಮೇಲೆ ನಾವು ಅದನ್ನು ಫುಲ್ಫಿಲ್ ಮಾಡಕ್ಕೇನೆ ಆಗ್ತಾ ಇಲ್ಲ. ನಾವು ಏನೋ ಅದೇ ಹೇಳ್ತೀವಿ, ನಾವು ಅವ್ರ ಹೆಸರ ಮೇಲೆ ಏನಾದ್ರು ಮಾಡಬೇಕು, ಏನಾದ್ರು ಚಟುವಟಿಕೆ ಆದ್ರೂ ಆಗ್ತಾ ಇಲ್ಲ. ನಾವೇನಿವತ್ತು ಅವ್ರ ಮಕ್ಕಳು ಇದ್ದಾರೆ, ಅವರು 10 ವರ್ಷದ ಹಿಂದ್ಗಡೆ ಅವರು ಮರಣ ಹೊಂದಿದಂತ ಸಂದರ್ಭದಲ್ಲಿ ಮಕ್ಕಳೆಲ್ಲ ಎಲ್ಲ ಸಣ್ಣವರು. ಈಗ 10 ವರ್ಷದಲ್ಲಿ ಅವರು ಬೆಳೆದಿದ್ದಾರೆ, ಅವರು ನೌಕರಿ ಕೂಡ ಅವರಿಗೆ ಬಂದಿದೆ. ಅವರಾಗೆ ನಮ್ಮನ್ನು ಆರ್ಗನೈಸ್ ಮಾಡಿ ಕರೆದು ನಮ್ಮನ್ನ ಈ ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ತೊಡಗಿಸ್ತಾರೆ ವಿನಃ ನಾವಾಗಿ ಅಲ್ಲಿ ಏನು ಮಾಡ್ತಕ್ಕಂಥ ನಮ್ಗೇನು ಸ್ವಲ್ಪ ಸ್ವಲ್ಪ ಎಲ್ಲೇ ಒಂದ್ ಕಡೆ ಹೌದಲ್ಲಪ್ಪ, ಇದು ನಾವು ಭಾಗವಹಿಸೋದು ಅವ್ರ ಅಂತ ಚಟುವಟಿಕೆಗಳು ನಾವು ಯಾಕೆ ಮಾಡ್ತಾ ಇಲ್ಲ ಅನ್ನೋದು ನಮ್ಗೆ ಅನಿಸ್ತಾ ಇದೆ. ಆದ್ರೂ ಕೂಡ ನಾವು ಇಂಥ ಒಂದು ಚಟುವಟಿಕೆಗಳನ್ನು ಕನ್ನಡ, ಪರಿಸರ, ಆರೋಗ್ಯ ಮುಂತಾದ ಈ ಒಂದು ಸ್ವಚ್ಛತೆ ಬಗ್ಗೆ ಏನು ಹಲವಾರು ನಮಗೆ ಕಲ್ಪನೆಯನ್ನು ನೀಡತಕ್ಕಂಥ ರಾಮಚಂದ್ರಪ್ಪನವರ ಒಂದು ಏನು ಆ ಊಹೆಗಳು ಅಥವಾ ಕಲ್ಪನೆಗಳು ಅಂತ ಒಂದು ಆ ಒಂದು ಇದು ಐಡಿಯಾಗಳು, ಉಪಾಯಗಳು, ಯೋಜನೆಗಳು ಕೂಡ ನಮ್ಮಲ್ಲಿ ಕೂಡ ಬರಬೇಕು. ಅಂತ ಒಂದು ಅಂತ ವ್ಯಕ್ತಿತ್ವಗಳನ್ನು, ಅಂತ ವ್ಯಕ್ತಿಯನ್ನು ಕೂಡ ನಾವು ಸ್ಮರಣೆ ಮಾಡಬೇಕು. ಅದ ರೀತಿಯಾಗಿ ನಾವು ಕೂಡ ಒಂದು ಯಾವುದೋ ಒಂದು ಸಂಘಟನೆಗಳ ಮೂಲಕ ನಾವು ಕೂಡ ಸೃಷ್ಟಿಸಿಕೊಂಡು ಅದನ್ನು ಮಾಡ್ಬೇಕಂತ ಒಂದು ನನ್ನ ಅಭಿಪ್ರಾಯ.
ಕನ್ನಡ ನಾಡು, ನುಡಿ, ಜಲ, ಭಾಷೆ, ಕನ್ನಡಕ್ಕಾಗಿ ಏನಪ್ಪ ಇಡೀ ತಮ್ಮ ಜೀವನವನ್ನು ಮುಡುಪಿಟ್ಟು ಇಡೀ ಕೊನೆಯವರೆಗೂ ಸಹ ಅವರು ಕೊನೆಯ ಜೀವವಿರುವವರೆಗೂ ಸಹ ಇವತ್ತು ಇಡೀ ಸಾರ್ವಜನಿಕ ವ್ಯಕ್ತಿಯಾಗಿ ಏನಪ್ಪ ಅವರು ಒಬ್ಬ ಸರ್ಕಾರಿ ನೌಕರರಾಗಿದ್ದರು ಸಹ ಇವತ್ತು ಇಡೀ ಬೇರೆ ಬೇರೆ ಕೇವಲ ಕನ್ನಡ ನುಡಿ ಅಷ್ಟೇ ಅಲ್ಲದೆ Manvi ನಗರದ ಅಭಿವೃದ್ಧಿ ಬಗ್ಗೆ ಸಹ ಅವರು ಬಹಳ ಕಾಳಜಿಯನ್ನು ವಹಿಸಿ ಆ ಅಭಿವೃದ್ಧಿ ಬಗ್ಗೆ ಸಹ ಏನಪ್ಪ ಚಿಂತನೆ ಮಾಡ್ತಿದ್ರು. ಹೀಗಾಗಿ ಅವರ ಒಂದು ಅಪಾರ ಗೆಳೆಯರ ಬಳಗ ಸಹ ಏನಪ್ಪ ಹೊಂದಿದ್ದು, ಆ ಎಲ್ಲ ಗೆಳೆಯರ ಬಳಗದೊಂದಿಗೆ ಹತ್ತು ಹಲವಾರು ಕಾರ್ಯಕ್ರಮಗಳು, ಬರೇ ಕನ್ನಡ ಕಾರ್ಯಕ್ರಮಗಳು, ದೊಡ್ಡ ದೊಡ್ಡ ಕನ್ನಡ ರಾಜ್ಯ ಮಟ್ಟದ ಕನ್ನಡ ಕಾರ್ಯಕ್ರಮಗಳು ಸಹ ಏನಪ್ಪ ಮಾಡುವುದರ ಜೊತೆಗೆ ಹತ್ತು ಹಲವು ಇಲ್ಲಿ ಇನ್ನಿತರ ಸಾಮಾಜಿಕ ಚಟುವಟಿಕೆಗಳ, ಪರಿಸರ, ಪರಿಸರ ಕಾಳಜಿ, ಸ್ವಚ್ಛತೆ, ಹೀಗೆ ಹತ್ತು ಹಲವಾರು ಕಾರ್ಯಗಳನ್ನೇನಪ್ಪ ದಿವಂಗತ ರಾಮಚಂದ್ರಪ್ಪನವರು ಮಾಡಿದ್ರು.
ಬರ್ರಿ, ಮುಂದೆ ಬರ್ರಿ.
ಅವರೆಲ್ಲರ ಒಂದು ಮಾರ್ಗದರ್ಶನದಲ್ಲೇ ನಾವೆಲ್ಲ ಗೆಳೆಯರೇನಪ್ಪ ಇಲ್ಲಿ ನೆರೆದಿರ್ತಕ್ಕಂಥ ಗೆಳೆಯರು ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ನಾವು ಮಾಡಿದ್ದೀವಿ. ಇವತ್ತು ಅವರ ಒಂದು 10ನೇ ಸ್ಮರಣೆ ದಿನನೆಯ ನೆನಪಿನ ಬಹಳ ಅರ್ಥಪೂರ್ಣವಾಗಿ ಇವತ್ತು ಆ ರಾಮಚಂದ್ರಪ್ಪನವರ ಕುಟುಂಬ ವರ್ಗ, ಸುಪುತ್ರರ ಏನಪ್ಪ ಇವತ್ತು ಬಹಳ ವಿಶಿಷ್ಟವಾದ ಕಾರ್ಯಕ್ರಮ ಏನಪ್ಪ ಅಂದ್ರೆ ಅಂಧ ಮಕ್ಕಳಿಗೆ ಆಹಾರದ ಕಿಟ್ ವಿತರಣೆ ಮಾಡೋದ್ರ ಮೂಲಕ ಮತ್ತು ಅನಾಥ ಆಶ್ರಮಕ್ಕೆ ಏನಪ್ಪ ಅಂದರೆ ಫುಡ್ ಕಿಟ್ ವಿತರಣೆ ಮಾಡೋದ್ರ ಮೂಲಕ ಬಹಳ ಅರ್ಥಪೂರ್ಣವಾಗಿ ಅವರ ಒಂದು ಸ್ಮರಣೆಯನ್ನು ನೆನಪಿಗೆ ಇವತ್ತು ಮಾಡಿರ್ತಕ್ಕಂಥದ್ದು. ಅವರ ಒಂದು ರಾಮಚಂದ್ರಪ್ಪನವರ ಹಾದಿಯಲ್ಲೇ ಇವತ್ತು ಮಕ್ಕಳು ಸಹ ಏನಪ್ಪ ಇವತ್ತು ಹೆಜ್ಜೆ ಇಟ್ಟಿರ್ತಕ್ಕಂಥದ್ದು ನಮ್ಮೆಲ್ಲ ರಾಮಚಂದ್ರಪ್ಪನವರ ಗೆಳೆಯರ ಬಳಗಕ್ಕೆ ಏನಪ್ಪ ಅಂದ್ರೆ ಬಹಳ ಸಂತಸದ ಒಂದು ವಿಚಾರ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಿಜವಾಗ್ಲೂ ಅಂತ ಹೇಳಿದ್ರೆ ನಾವೆಲ್ಲ ಗೆಳೆಯರು ರಾಮಚಂದ್ರಪ್ಪನವ್ರನ್ನ ಏನು ನಮಗೆಲ್ಲ ಹಾದಿ ಏನಪ್ಪ ಹಾಕೊಟ್ಟಿದ್ರು, ಅದೇ ಹಾದಿಯಲ್ಲಿ ನಾವು ಇವತ್ತು ಸಹ ಮುನ್ನಡೆತಾ ಇದ್ದೇವೆ. ಮುಂದಿನ ದಿನದಲ್ಲಿ ಸಹ ರಾಮಚಂದ್ರಪ್ಪನವರ ಹೆಸರಿನಲ್ಲಿ ನಾವು ಹತ್ತು ಹಲವಾರು ಕಾರ್ಯಕ್ರಮಗಳೇನಪ್ಪ ಇಲ್ಲಿ ನಾವು ಗೆಳೆಯರ ಬಳಗದಿಂದ ಹಮ್ಮಿಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ,
ಈ ನೆರಳು ಅನಾಥ ಆಶ್ರಮದಲ್ಲಿ ವೇದಿಕೆ ಮೇಲೆ ಕುಂತಂತ ಎಲ್ಲ ಗಣ್ಯಮಾನ್ಯರೇ ಮತ್ತು ರಾಮಚಂದ್ರ ಬಳಗದವರೇ ಮತ್ತು ಈ ಅನಾಥ ಆಶ್ರಮದ ಮುಖ್ಯಸ್ಥರೇ, ನಿಜವಾಗ್ಲೂ ಈಗ ಪರಮೇಶ್ವರ್ ಅವರು ಹೇಳೋದು ಅವ್ರು ಹಿರಿಯರಾಗ್ಯಾರ, ಅವ್ರ ಬಗ್ಗೆ ಎಲ್ಲ ಹೇಳ್ಬಿಟ್ಟಿದ್ದಾರೆ. ಇನ್ನ ರಾಮಚಂದ್ರ ಬಗ್ಗೆ ಹೇಳ್ಬೇಕಾದ್ರೆ ಬಹಳಷ್ಟು ಇದಾವ. ನಿಜವಾಗ್ಲೂ ಅವ್ರು ಇಲ್ಲಿವರೆಗಿದ್ರ ಯಾವ ಸಾಧನೆ ಮಾಡ್ತಿದ್ರು, ನಮ್ಮ ಅವ್ರ ತಕ್ಕ ಇರ್ತಕ್ಕಂಥ ಹಿಂಬಾಲಕರು ಗೆಳೆಯರು ಯಾವ ಮಟ್ಟಕ್ಕೆ ಬೆಳಿತಿದ್ರು ಗೊತ್ತಿಲ್ಲ. ಅವರು ರಾಮಚಂದ್ರಪ್ಪನವ್ರು ಹೇಳ್ಬೇಕಾದ್ರೆ ಒಂದೊಂದು ನುಡಿನೂ ಸಾಲದು. ಯಾಕಂದ್ರೆ ಕನ್ನಡ ಸಾಹಿತ್ಯ ಪರಿಷತ್ತು ಮಾನ್ವಿ ತಾಲೂಕದಲ್ಲಿ ಏನನ್ನೋದು ಯಾರಿಗ್ ಗೊತ್ತಿಲ್ಲ, ರಾಮಚಂದ್ರಪ್ಪನಿಂದ ಬೆಳೆದಂಥದ್ದು ಹೇಳ್ಬೋದು. ಆಮೇಲೆ ರಾಮಚಂದ್ರಪ್ಪನವರು ನಾವು 1992ರಲ್ಲಿ ಸಾಕ್ಷರತಾ ದಿನಾಗ ಅವಾಗ ಚೈತನ್ಯ ಯುವಕ ಸಂಘ ಅಂತ ಹೇಳಿ ಹುಟ್ಟಾಕಿದ್ರು ಸರ್ಕಾರ ಹಾಸ್ಪಿಟಲ್ ಹತ್ರ, ಹಳೆ ಸರ್ಕಾರ ಆಸ್ಪತ್ರೆ ಹತ್ರ. ಅವಾಗ ಸಂಘಟನೆ ಒಂದು ಚತುರ್ಯ ನೋಡಿ, ಸಂಘಟನೆ ಸಾಧನೆ ನೋಡಿ ಅವಾಗ ಜಿಲ್ಲಾ ಅತ್ಯುತ್ತಮ ಯುವಕ ಸಂಘ ಅಂತ ಹೇಳಿ ಪ್ರಶಸ್ತಿ ಬಂತು. ಅವಾಗ ಜಿಲ್ಲಾಧಿಕಾರಿ ಅಶೋಕ್ ದಳವಾಯಿ ಇದ್ರು, ಆಮೇಲೆ ಉಸ್ತುವಾರಿ ಮಿನಿಸ್ಟ್ರು MS Patil ಅವರು ಇದ್ರು. ಅವಾಗ ರಾಮಚಂದ್ರಪ್ಪ ಅವರು ಅಧ್ಯಕ್ಷರು, ಶಿವಕುಮಾರ್ ಅವರು ಪ್ರಧಾನ ಕಾರ್ಯದರ್ಶಿ, ನಾವು ಖಜಾಂಚಿ. ಅವಾಗ ಜಿಲ್ಲಾ ಅತ್ಯುತ್ತಮ ಯುವಕ ಸಂಘ ಅಂತೇಳಿ ಪ್ರಶಸ್ತಿ ಅವಾಗ ಬಂತು. ಆಮೇಲೆ ಕನ್ನಡ ಸಾಹಿತ್ಯ ಪರಿಷತ್ತು ಎಷ್ಟೋ ಸಾಹಿತ್ಯ ಸಮ್ಮೇಳನ ಮಾಡಿದ್ರು, ತಾಲೂಕು ಸಮ್ಮೇಳನ ಮಾಡಿದ್ರು, ಜಿಲ್ಲಾ ಸಮ್ಮೇಳನ ಮಾಡಿದ್ರು. ಅವರು ಸಮಾಜಕ್ಕೆ ಕೊಡುಗೆ ಬಹಳಷ್ಟು. ಯಾವಾಗ ಜನವರಿ ಬಂತ, ಇದು ಜೂನ್ ಬಂತಂದ್ರೆ ಪರಿಸರ ದಿನಾಚರಣೆ ಮಾಡೋದು, ನವೆಂಬರ್ ಬಂತಂದ್ರೆ ಕನ್ನಡ ರಾಜ್ಯೋತ್ಸವ ಮಾಡೋದು, ಪ್ರತಿಯೊಂದಲ್ಲಿ ಇಂಥ ಊರಲ್ಲಿ ಇಂಥ ಕಾರ್ಯಕ್ರಮ ಮಾಡಿಲ್ಲ ಅನ್ನೋದು ಪ್ರತಿಯೊಂದು ಊರಲ್ಲಿ ಕಾರ್ಯಕ್ರಮ ಮಾಡಿದ್ದಾರೆ. ಅವ್ರ ಸೇವೆ, ಅವ್ರ ಹೆಸರು ಶಾಶ್ವತ ಆಗಿರ್ಬೇಕು. ಆದ್ರೆ ಅವರು ಈ ಕಾರ್ಯಕ್ರಮದ ಇದರ ದೃಷ್ಟಿಯಿಂದ ಅವ್ರ ಆರೋಗ್ಯ ಕಡೆ ಗಮನ ಕೊಡಲಿಲ್ಲ. ಹೇಳಿದ್ರು ಪರಮೇಶ್ ಅವ್ರು ಹೇಳ್ದಂಗ ಅವರಿಗೆ ಹಾರ್ಟ್ ಅಟ್ಯಾಕ್ ಆಯ್ತು, ಆಮೇಲೆ ಬೈಪಾಸ್ ಸರ್ಜರಿ ಆಯ್ತು, ಆಮೇಲೆ ಶುಗರ್, BP ಎಲ್ಲನೂ ಜಾಸ್ತಿ ಆಯ್ಕಂತ ಹೋಯ್ತು. ಆದ್ರೂ ಅವ್ರು ಇನ್ನ 2-3 ದಿವಸದಲ್ಲಿ ತನಗೆ ಆರೋಗ್ಯ ಹೆಚ್ಚು ಕಡಿಮೆ ಆತದಂದ್ರೂ ಪೋತ್ನಾಳದ ಕಾರ್ಯಕ್ರಮ ಇಟ್ಕೊಂಡು ರಾತ್ರಿ ಹಗಲು ಅನ್ನದೇ ತಿರುಗಾಡಿ ಅವ್ರ ಆರೋಗ್ಯದಲ್ಲಿ ಹೆಚ್ಚು ಕಡಿಮೆ ಆಯ್ತು. ಆದ್ರೆ ಅವರು ನಿಜವಾಗಿ ಹೇಳ್ಬೇಕಾದ್ರೆ ಅವ್ರ ಕುಟುಂಬಕ್ಕಾಗಿ ಆರ್ಥಿಕ ನೆರವು ಒಂದು ಏನು ಬಿಡ್ಲಾರ್ದಂಗೆ ಹೋಗ್ಬಿಟ್ರು ಅವರು. ಸಮಾಜ ಸೇವೆ ಮಾಡಿ ಸಮಾಜದಲ್ಲಿ ಹೆಸರು ಉಳಿಸ್ಕೊಂಡ್ರು ಮಾತ್ರ ಆರ್ಥಿಕ ನೆರವು ಏನಿಲ್ಲ. ಲಾಸ್ಟಿಗೆ ಅವ್ರು ಹೋಗ್ಬೇಕಾದ್ರೆ ಒಂದು ಮಗನಿಗೆ ನೌಕರಿ ಒಂದು ಬಿಟ್ಟು ಹೋಗ್ಯಾರ ಅವ್ರು. ಅದು ಬಿಟ್ಟ ಮೇಲೆ ಏನಿಲ್ಲ. ಅವ್ರು ಇರ್ತಕ್ಕಂಥ ಮನೆ ಕಟ್ಟಿಸಿದ್ರು, ಮನೆ ಮಾರಿದ್ರು, ಎಲ್ಲಿ ಬೇಕಲ್ಲಿ ಸಾಲ ಮಾಡಿದ್ರು, ಸಮಾಜಕ್ಕನೇ ಬೇರೆ ಏನು ಮಾಡಲಿಲ್ಲ ಅವರು. ಸಮಾಜ ಬಿಟ್ಟು ಬೇರೆ ಏನಿಲ್ಲ. ಆದ್ರೆ ಅವ್ರು ಇರ್ಬೇಕಾಗಿತ್ತು. ಅವರೆಲ್ಲ ಇದ್ರು ಇಲ್ಲಿವರೆಗೆ ನೆನಪು ಉಳ್ಕಂತಿತ್ತು. ಅವರಿಂದ ಇರ್ತಕ್ಕಂಥ ಎಲ್ಲ ಗೆಳೆಯರ ಬಳಗ ಭಾಳ ಬೆಳೆದು ಚೆನ್ನಾಗಿ ಕಾರ್ಯಕ್ರಮ ಮಾಡುವಂತ ಬರ್ತಿತ್ತು. ಆದ್ರೆ ಅದೆಲ್ಲ ದುರ್ದೈವ. ಅವರು ಒಂದು ಆಶೀರ್ವಾದ ಅವ್ರದಿಂದ ಇದರಿಂದ ಅವ್ರ ಕುಟುಂಬಕ್ಕೆ ಆರೋಗ್ಯ, ಆಯಸ್ಸು, ಸಂಪತ್ತು ಕೊಟ್ಟು ಆ ಕುಟುಂಬಕ್ಕೆ ಶಕ್ತಿ ತುಂಬಲಿ ಅಂತೇಳಿ ಹಾರೈಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ರಾಮಚಂದ್ರಪ್ಪನ ಬಗ್ಗೆ ಹೇಳ್ಬೇಕಂತ ಎಲ್ಲರೂ ಹೇಳಿದ್ದಾರೆ. ನಾನು ರಾಮಚಂದ್ರಪ್ಪ ಬಗ್ಗೆ ಒಂದು ಒಂದು ಮಾತಂದ್ರೆ ಅವರ ತತ್ವ ಆದರ್ಶಗಳನ್ನು ಪಾಲಿಸಿಕೊಂಡು ಬಂದಿರತಕ್ಕಂಥವನು ನಾನು. ಆಮೇಲೆ ಅವರಿಗೆ ಎದುರಾಡಿದವನು ನಾನು, ಜಗಳಾಡಿದವನು ನಾನು ಅವ್ನ ಆ ಸಂದರ್ಭದಲ್ಲಿ. ಯಾಕಂದ್ರೆ ಅವ್ರ ತಾಯಿ ಆತನ ಮಡದಿ ನನ್ನ ಶಾಲೆಗೆ ಬಂದು ಹೆಂಗಾನ ಮಾಡಿ ಸಂಘಟನೆ ಬಿಡಿಸ್ರಿ, ನನಗೆ ಭಾಳ ತೊಂದರೆ ಆಗಿದೆ ಅಂತ ಕಣ್ಣಾಗ ನೀರು ತೆಗೆದಂಥ ಸಂದರ್ಭದಲ್ಲಿ ನಾನು ಆತನ ಹೆಂಗಾನ ಮಾಡಿ ಬಿಡ್ಬೇಕಂತ ಅಂತ ಅದನ್ನ ಬೈದು ಕೇಸಿ ಹೊರಗೆ ಬಂದಿದ್ದೆ. ಆದ್ರೆ ಬಿಡೋಕ್ಕಾಗಲಿಲ್ಲ. ಅವ್ರ ಮನೆಗೆ ಬಂದು ಬಂದು ಕರ್ಕೊಂಡು ಹೋಗ್ತಿದ್ರು. ಅಷ್ಟು ಸಂಘಟನೆಯಲ್ಲಿ ಭಾಳ ಆಸಕ್ತಿ ಇತ್ತು. ಒಂದೇನಂದ್ರೆ ಅವರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಬೇಕಾಗಿತ್ತು, ಅವ್ರದ್ದು ಅಭಿಲಾಷೆ ಇತ್ತು, ಎಲ್ಲರದ್ದು ಒತ್ತಡ ಕೂಡ ಇತ್ತು ನಮ್ದೆಲ್ಲರದು. ನಾವು ಅವ್ರಿಗೆ ಮಾಡಿಸ್ಲೇಬೇಕೆಂಬುದು ಮಾನವಿಯಲ್ಲಿ ಎಲ್ಲರೂ ಕಂಕಣಬದ್ಧರಾಗಿದ್ದಂತಲ್ಲಿ ಸ್ವಲ್ಪ ಹಾದಿ ತಪ್ಪಿಸಿದ್ರು ಮಸ್ಕಿಯವರು ಮತ್ತು ಸಿಂಧನೂರವರು, ಶರೀಫ್ ಸಾಬ್ರು, ನಮ್ಮ ಶರತ್ ಸಾಬ್ರು ಗೊತ್ತು. ಆದರೂ ಅವರು ಮಾತು ತಪ್ಪಿದ್ರು. ಆ ಮಾತು ತಪ್ಪ್ಯಾರಂತೇಳಿ ನಾವು ಕನ್ನಡ ಸಾಹಿತ್ಯ ಪರಿಷತ್ನ ನಾವು ಹೋಗಲಾರ್ದಂಥವ್ರು ಕನ್ನಡ ಸಾಹಿತ್ಯ ಪರಿಷತ್ತಿನ ಅದನ್ನ ಒಂದು ಆಸೆಯನ್ನು ಈಡೇರಿಸಬೇಕು ಅಂತೇಳಿ ಅವರಿಗೆ, ಯಾಕಂತಂದ್ರೆ ಅವ್ರಿಗೆ ಯಾರು ದ್ರೋಹ ಬಗದಾರ ಅವರನ್ನು ಸೋರಿಸ್ಬೇಕಾಗಿತ್ತು ನಾವು. ಯಾಕಂತಂದ್ರೆ ಅವ್ರಿಗೇನಿಲ್ಲ, ಅವ್ರನ್ನ ಅವ್ರು ಬಿಟ್ಟುಕೊಟ್ಟಿದ್ರು. ಏನೋ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸ್ಥಾನ ಇನ್ನೊಂದ್ಸಲ ನಿಮ್ಮನ್ನೇ ಮಾಡ್ತಂಥ ಸಂದರ್ಭದಲ್ಲಿ ಬಿಟ್ಟುಕೊಟ್ಟಂಥ ಸಂದರ್ಭ ಅವ್ರಿಗೆ ಮತ್ತೆ ಮಾತು ತಪ್ಪಿಬಿಟ್ರು.
ಈ ಸಂದರ್ಭದಲ್ಲಿ ದಿವಂಗತ ರಾಮಚಂದ್ರಪ್ಪನವರ ಸುಪುತ್ರರು RM Veeresh Kumar, RM Manoj Kumar, H Sharfuddin Potnal, Yankanna Yadav, Basanagouda Karve, Balaji Singh ಪ್ರಥಮ ದರ್ಜೆ ಗುತ್ತೇದಾರರು, ಮೂಕಪ್ಪ ಕಟ್ಟಿಮನಿ, KM Basha, Satyanarayan, Sharanappa, Iranna, Basha Sab bakery, Srinivas Y ಸೇರಿದಂತೆ ಇನ್ನಿತರರು ಇದ್ದರು.